ಕೈಗಳನ್ನ ಈ ರೀತಿಯಾಗಿ ನೀವು ಲಾಕ್ ಮಾಡ್ಕೋಬೇಕು. ಒಂದೊಂದೊಳಗ ಇದೇನು ನಾವು ಮಾಡ್ತಕ್ಕಂಥದ್ದು ಏನು? ಇದು ತಾಡಾಸನ. ಇದು ಈ ರೀತಿಯಾಗಿ ನಾವು ಏನಪ್ಪಾ ಅಂತಂದ್ರೆ ಸಿಕ್ಕೊಂಡು ನಿಧಾನವಾಗಿ ಎರಡೂ ಕೈಗಳನ್ನು ಏನ್ ಮಾಡಬೇಕು? ಮೇಲ್ಮುಖ ಮಾಡಿ ಇದನ್ನ ಏನ್ ಮಾಡಬೇಕು? ಮುಂದೆ ಮಾಡಿಕೊಂಡು ನಿಧಾನವಾಗಿ ಮೇಲೆ ಎತ್ತಿ ಮುಂದೆ ನಮ್ಮ ದೃಷ್ಟಿ ಮುಂದೆ ಇರಬೇಕು. ಎರಡೂ ಹಿಂಬದಿಗಳನ್ನ ಸ್ವಲ್ಪ ಮೇಲಕ್ಕೆ ಎತ್ತಬೇಕು. ಈ ಸ್ಥಿತಿಯೊಳಗೆ ನಾವು ಏನು ಕರಿತೀವಪ್ಪ ಅಂತಂದ್ರೆ ತಾಡಾಸನ ಅಂತ ಕರಿತೇವೆ. ಇದು ಏನಪ್ಪಾ, ತಾರ ಅಂದ್ರೆ ಬೆಟ್ಟ, ಪರ್ವತ. ಇಲ್ಲಿ ಮಾತಾಡಕ್ ಹೋಗ್ಬಾರ್ದು. ಈ ಆಸನ ಮಾಡೋದ್ರಿಂದ ಏನಪ್ಪಾ ಅಂತಂದ್ರೆ 15ರಿಂದ 30 ಸೆಕೆಂಡ್ ಒಳಗೆ ನಾವು ಈ ಆಸನವನ್ನು ನಾವು ಮಾಡಬೇಕು. ನಿಮ್ಮ ದೃಷ್ಟಿ ಏನಪ್ಪಾ ಅಂತಂದ್ರೆ ನೇರವಾಗಿ ಸೀದಾ ಮುಂದೆ ಇರಬೇಕು. ಅದಕ್ಕೆ ಏನಂತ ಕರಿತೇವೆ? ತಾಡಾಸನ ಅಂತ ಕರಿತೇವೆ. ಮಾತಾಡಬಾರ್ದು. ಹಾಗೆ ಏನಪ್ಪಾ ಅಂತಂದ್ರೆ ನಿಧಾನವಾಗಿ ಏನಪ್ಪಾ ಅಂತಂದ್ರೆ ಕೈಗಳನ್ನ ಕೆಳಗೆ ಬೀಳುತ್ತಾ ಮುಂದೆ ಮೊದಲಿಗೆ ಬರುತ್ತೆ ಸ್ಥಿತಿಯೊಳಗೆ ನಾವು ಈ ರೀತಿಯಾಗಿರ್ಬೇಕು. ಹಾಗೆ ಏನಪ್ಪಾ ಅಂತಂದ್ರೆ ನೀವು ಎರಡು ಹಾಕಿರ್ತಕ್ಕಂಥ ಲಾಕನ್ನು ಏನ್ ಮಾಡ್ಬೇಕು? ಕೂತ್ಬೇಕು. ನಿಧಾನವಾಗಿ ಏನಪ್ಪಾ ಅಂತಂದ್ರೆ ಮತ್ತೆ ನೀವು ಮೊದಲನೇ ಸ್ಥಿತಿಗೆ, ಸಾವಧಾನ ಸ್ಥಿತಿಗೆ ನಾವು ಬರಬೇಕು. ಸರಿನಾ? ಇದು ಯಾವ್ದಪ್ಪ ಅಂತಂದ್ರೆ ನೀವು ಮಾಡಿರ್ತಕ್ಕಂಥದ್ದು ಏನಿದು? ಇದರಿಂದ ನಮಗೆ ಬಹಳ ಉಪಯೋಗ ಆಗ್ತದೆ. ಏನು ಉಪಯೋಗ ಆಗ್ತದಪ್ಪ ಅಂತಂದ್ರೆ ನಮ್ಮ ಬೆನ್ನು, ನಮ್ಮ ಕೈಗಳಿಗೆ ಮತ್ತು ನಮ್ಗ ಬೆರಳುಗಳಿಗೆ ಏನಾಗ್ತದಪ್ಪ ಅಂತಂದ್ರೆ ಒಂದು ರೀತಿಯಾಗಿರ್ತಕ್ಕಂಥ ಅನುಕೂಲಕರವಾಗಿರ್ತಕ್ಕಂಥ ಆರೋಗ್ಯ ನಮಗೆ ಉಂಟು ಮಾಡಲಿಕ್ಕೆ ಇದು ಅನುಕೂಲ ಆಗ್ತದೆ. ಅದೇ ತೆರನಾಗಿ ಇನ್ನೇನಪ್ಪಾ ಅಂತಂದ್ರೆ ನಾವು ಎರಡನೇದು ಮಾಡ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ತ್ರಿಕೋನಾಸನ. ಯಾವುದು? ತ್ರಿಕೋನಾಸನ. ಎರಡನೇದು ಮಾಡ್ತಕ್ಕಂಥದ್ದು ಏನು? ತ್ರಿಕೋನಾಸನ. ಆಗ ಏನಪ್ಪಾ ಅಂತಂದ್ರೆ ಒಂದು ಅಂಗುಲದಷ್ಟು ಏನು ಕಾಲು ಚಾಚಿದ್ರಲ್ಲ, ಈಗೇನು ಇನ್ನೂ ಒಂದು ಸ್ವಲ್ಪ ಎಷ್ಟು 2 ಫೀಟ್ ಅಂತರ ಇಷ್ಟು ನಿಮ್ಮ ಕಾಲನ್ನು ಏನ್ ಮಾಡಬೇಕು? ಚಾಚಬೇಕು. ಅಗಲ ಮಾಡಿರಿ, ಮುಂದೆ ನೋಡ್ಬೇಕು. ಏನ್ ಮಾಡ್ಬೇಕು? ಮುಂದೆ ನೋಡ್ಬೇಕು. ಈ ರೀತಿ ಮಾಡಿಲ್ಲ. ಹಾಗೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಸೊಂಟದ ಮೇಲೆ ಕೈ ಹಿಡ್ಕೋತಾ ಮುಂದೆ ಏನ್ ಮಾಡ್ಬೇಕು? ನಿಮ್ಮ ಎರಡೂ ಕೈಗಳನ್ನ ಸಮಾಂತರವಾಗಿ ನಿಮ್ಮ ಭುಜದ ಲೆವೆಲ್ ಏನ್ ಮಾಡ್ಬೇಕು? ನಾವು ಚಾಚಬೇಕು. ಯಾವ ರೀತಿಯಾಗಿ? ಆಗ ಈ ರೀತಿಯಾಗಿ ನಾವು ಭುಜದ ಲೆವೆಲ್ ಏನಪ್ಪಾ ಅಂತಂದ್ರೆ ಎರಡೂ ಕೈಗಳನ್ನ ನಾವು ಏನ್ ಮಾಡ್ಬೇಕಾಗ್ತದೆ? ಚಾಚಬೇಕಾಗ್ತದ. ಇವು ಏನಿರ್ಬೇಕು? ಎರಡು ಹಂಗ ಏನ್ ಮಾಡ್ಬೇಕು? ನೆಲವನ್ನು ನೋಡ್ತಾ ಇರ್ಬೇಕು, ಅಲಗಾಡಿಸಬಾರ್ದು. ಹಾಗೆ ಏನಪ್ಪಾ ಅಂತಂದ್ರೆ ನಿಮ್ಮ ಎಡಗೈ ನಿಮ್ಮ ಎಡಗೈ ಏನದಲ್ಲ ಅದು ಏನಪ್ಪಾ ಅಂತಂದ್ರೆ ಆ ಕೈಯ ನಿಮ್ಮ ಎಡಗಾಲಿಗೆ ಟಚ್ ಆಗಬೇಕು. ಸಾವಕಾಶ ಬಾಕೊಟ್ಟು ಈ ಕೈಯ ಬಲಗೈ ಏನದಲ್ಲ ನಿಮ್ಮ ಬಲಗೈಗೆ ಹತ್ತಿರ ಇರಬೇಕು. ನಾ ಮಾಡೋದಂತ ನೀವು ಮಾಡ್ರಿ, ಹೌದಾ? ನಿಮ್ಮ ಎಡಗಡೆ ಗೊತ್ತದಿಲ್ಲ, ನಾನು ಅಪೋಸಿಟ್ ಮಾಡಬೇಕು. ಆಗ ನೀನು ಒಂದು ಕೈ ಏನ್ ಮಾಡ್ತೀನಿ, ಬಲಗೈಯ ಎಡಗೈ ಕೆಳಗಡೆ ಬರ್ತೈತಿ. ಈ ರೀತಿಯಾಗಿ ನೀವು ಕಿವಿಗೆ ಎಷ್ಟು ಹತ್ತಲ್ಲ ಸಾಧ್ಯವಾಗಿ ಕಿವಿಗೆ ಹಚ್ಚಿ ನೋಡ್ತಾ ಇರ್ಬೇಕು. ಇದಕ್ಕೆ ನಾವ್ ಏನಂತ ಕರಿತೀವಪ್ಪ ಅಂತಂದ್ರೆ ತ್ರಿಕೋನಾಸನ. ಇದೇನಿದು? ತ್ರಿಕೋನಾಸನ. ನಿಮ್ಗೆ ಎಷ್ಟು ಸಾಧ್ಯದಲ್ಲ ಅಷ್ಟು ಮಾಡ್ರಿ. ಇದನ್ನು ಸಹ ಏನಪ್ಪಾ ಅಂತಂದ್ರೆ 15ರಿಂದ 30 ಸೆಕೆಂಡ್ಗಳ ಕಾಲ ಈ ಕಾರ್ಯಕ್ರಮನ ನಾವು ಬಳಸ್ಕೋಬಹುದು ಈ ಆಸನವನ್ನ, ಸರಿಯಾ? ಹಾಗೆ ಏನಪ್ಪಾ ಅಂತಂದ್ರೆ ನಿಧಾನವಾಗಿ ಏನ್ ಮಾಡ್ರಿ, ಮತ್ತೇನಪ್ಪಾ ಎರಡು ಕೈಗಳನ್ನ ಸ್ವಲ್ಪ ಈ ರೀತಿ ಬರ್ಲಿ. ಹಾಗೆ ಏನಪ್ಪಾ ಅಂತಂದ್ರೆ ಕೈಗಳನ್ನ ಕೆಳಗೆ ಬಿಟ್ಟುಕೊಂಡು ಮೊದಲಿನ ಮೂಲ ಸ್ಥಿತಿಗೆ ಬರೀರಿ. ಈಗ ಏನಾಗಿರ್ತದಪ್ಪ ಅಂತಂದ್ರೆ ನಿಮ್ಮ ಶೋಲ್ಡರ್ ಸ್ವಲ್ಪ ಬ್ಯಾನ್ ಆಗಿರ್ತದೆ, ಏನಾಗಿರ್ತದ, ನೋವಾಗಿರ್ತದ. ಅವಾಗ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಸ್ವಲ್ಪ ಕೈಯ ಹಿಂಗ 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 ಸ್ವಲ್ಪ ಮಾಡ್ಕೋರಿ. ನಿಧಾನವಾಗಿ ಸ್ವಲ್ಪ ಕೈಗಳನ್ನು ಸಣ್ಣ ಮಾಡ್ಕೋರಿ. ಆಮೇಲೆ ಕೈಗಳನ್ನು ಸ್ವಲ್ಪ ಈ ರೀತಿ ಮಾಡ್ಕೋರಿ. ಸಾವಕಾಶ ಅವಸರ ನೀವು ಯೋಗ ಮಾಡ್ಬೇಕಾದ್ರೆ ಯಾವಾಗ ಹೆಂಗಪ್ಪ ಅಂತಂದ್ರೆ ನೀವಂತ ಮಾಡ್ಬೇಕು. ಮಾಡಿದ್ರಿ ಸಾವಕಾಶ. ಇದು ಮಾಡಿರ್ತಕ್ಕಂಥ ಯಾವುದು? ತ್ರಿಕೋನಾಸನ. ಮೊದಲೇನ್ ಮಾಡಿದ ಯಾವುದು? ಮೊದಲನೇದು ಯಾವುದು? ಎರಡನೇದು ಯಾವುದು? ಇನ್ನು ಮುಂದೆ ಮಾಡ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಅರ್ಧ ಚಕ್ರಾಸನ. ಯಾವುದು? ಅಲ್ಲಿ ನೋಡಲ್ಲಿ ಹಂಗೆ ಹೊಡ್ಲಕತ್ತಲ್ಲ ಸಾಕ್. ಏಯ್ ಏನಪ್ಪಾ ಅಂತಂದ್ರೆ ನಿಮ್ ಎರಡೂ ಕೈಗಳನ್ನ ಸೊಂಟದ ಮೇಲೆ ಇಟ್ಟುಕೊಳ್ಳೋದು, ಅಲಗ್ಯಾಡಕ್ ಹೋಗ್ಬಾರ್ದು. ಎರಡೂ ಕೈಗಳನ್ನ ಏನ್ ಮಾಡ್ಕೋಬೇಕಾಗ್ತದೆ? ಸೊಂಟದ ಮೇಲೆ ನಾವು ಇಟ್ಕೋಬೇಕಾಗ್ತದೆ. ಹಾಗೆ ಏನಪ್ಪಾ ಅಂತಂದ್ರೆ ಎರಡೂ ಕಾಲುಗಳ ಮೇಲೆ ಸಮನಾಗಿ ಭಾರ ಹಾಕುತ್ತಾ, ಒಂದೇ ಕಾಲ ಮೇಲೆ ಭಾರ ಹಾಕಬಾರ್ದು. ಇಲ್ಲಿ ಏನಪ್ಪಾ ಅಂತಂದ್ರೆ ಎರಡೂ ಕಾಲುಗಳ ಮೇಲೆ ಭಾರವನ್ನು ಹಾಕುತ್ತಾ ಏನ್ ಮಾಡ್ಬೇಕು, ನಿಮಗೆ ಎಷ್ಟು ಸಾಧ್ಯ ಆಗ್ತದಲ್ಲ, ನಾ ಭಾಳ ಹೇಳೋದಿಲ್ಲ, ನಿಮಗೆ ಎಷ್ಟು ಸಾಧ್ಯ ಆಗ್ತದಲ್ಲ ಅಷ್ಟನ್ನು ಮಾತ್ರ ಏನ್ ಮಾಡ್ಬೇಕು, ಹಿಂದಗಡೆ ಏನಪ್ಪಾ ಅಂತಂದ್ರೆ ಕುತ್ತಿಗೆಗೆ ಸಮೇತ ನೀವು ನಿಮ್ಗೆ ಎಷ್ಟು ಆಗ್ತದಲ್ಲ ಅದು ಬಾಗಿಸ್ಬೇಕು. ಇದಕ್ಕೆ ಏನಂತ ಕರಿತೀವಿ ನಾವು? ಅರ್ಧ ಚಕ್ರಾಸನ ಅಂತ ಕರಿತೀವಿ. ಯಾವ ರೀತಿಯಾಗಿ ನಿಧಾನವಾಗಿ ಏನ್ ಮಾಡ್ಬೇಕು ನೀವು ಹಿಂದಗಡೆ ಬಾಗಬೇಕು. ನನ್ನ ನಿಧಾನವಾಗಿ ಮತ್ತೆ ಮುಂದೆ ಬನ್ನಿ. ಒಮ್ಮೆ ಕೈ ಬಿಡಬಾರದು. ಯಾರಿಗೆ ಮಾಡ್ಲಕ್ ಬರ್ಲಾರ್ದು ಸ್ವಲ್ಪ ಭಾಗ ಏನಾಗ್ತದ, ಚಕ್ರ ಬರ್ತೈತಿ. ಆ ಯಾರಿಗೆ ಅಂತ ಚಕ್ರ ಬರ್ತಕ್ಕಂಥ ಸಮಸ್ಯೆ ಇದ್ದವ್ರು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಅಲ್ಲೇ ನೀವು ಕುತ್ಕೊಂಡ್ ಬಿಡ್ಬೋದು. ಯಾಕಪ್ಪ ಅಂತಂದ್ರೆ ಕೆಲವೊಂದು ಮಾಡ್ತಕ್ಕಂಥ ರೂಢಿ ಇರ್ತದೆ, ಇನ್ನು ಕೆಲವ್ರಿಗೆ ಏನಪ್ಪಾ ಅಂತಂದ್ರೆ ಮಾಡ್ತಕ್ಕಂಥ ರೂಢಿ ಇರೋದಿಲ್ಲ. ಸೊಂಟ ಬಾಗ್ತಪ್ಪ ಅಂತಂದ್ರೆ ಏನಾಗ್ತದೆ, ಕೆಲವ್ರಿಗೆ ಏನಾಗ್ತದೆ, ಅದು ನೋವನ್ನು ತರಲಿಕ್ಕೆ ಸಾಧ್ಯ ಇರ್ತದೆ. ಅದಕ್ಕೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ನಿಧಾನವಾಗಿ ಆಸನವನ್ನು ನಾವು ಮಾಡಬೇಕು. ಅದು ಯಾವ್ದಿದು? ಅರ್ಧ ಚಕ್ರಾಸನ. ಹಾಗೆ ಏನಪ್ಪಾ ಅಂತಂದ್ರೆ ನೀವು ಸಾವಧಾನ ಸ್ಥಿತಿಗೆ ಬರ್ರಿ. ನೀವು ಸೊಂಟ ಮೇಲೆ ಇರತಕ್ಕಂಥ ಕೈಗಳ ನಿಧಾನವಾಗಿ ಕೆಳಗಡೆ ಬಿಡ್ರಿ. ಈಗ ಏನಾಯ್ತಪ್ಪ ಅಂತಂದ್ರೆ ನೀವು ಮಾಡಿರ್ತಕ್ಕಂಥದ್ದು ಯಾವುದು? ಒಂದನೇದ್ದು ಮಾಡಿದ್ ಯಾವುದು? ಎರಡನೇದ್ದು ಮಾಡಿದ್ ಯಾವುದು? ಮೂರನೇದ್ದು ಯಾವುದು? ನೀವು ಇಷ್ಟೊತ್ತಿಗೆ ಮಾಡಿದ್ದು ಏನಪ್ಪಾ ಅಂತಂದ್ರೆ ಇವು ನಿಂತು ಮಾಡತಕ್ಕಂಥ ಆಸನಗಳು. ಯಾವ್ಯಾವು? ಈಗ ನಿಮಗೆ ಬಿಸಿಲು ಬಿಸಿಲು ಸಾಯ್ದವ್ರಿಗೆ ಭಾಳ ಹತ್ಲಕತ್ತ, ನಮಗ್ ಗೊತ್ತಾಗ್ಲಕತ್ತೈತಿ. ಈಗ ಮತ್ತೇನಪ್ಪಾ ಅಂತಂದ್ರೆ ನಾವು ಕುಳಿತು ಮಾಡ್ತಕ್ಕಂಥ ಆಸನಗಳನ್ನು ನಾವು ಮಾಡೋಣಂತ. ಈಗೇನ್ ನಿಂತಿರಲ್ಲ, ನಿಂತಲ್ಲೇ ಸೀದಾ ಸಾಲ ಪ್ರಕಾರ ಅಲ್ಲೇ ನೀವು ಏನಪ್ಪಾ ಅಂತಂದ್ರೆ ಕೆಳಗಡೆ ಏನಪ್ಪಾ ಅಂತಂದ್ರೆ ನೀವು ಕುಂದಿರಬಹುದು. ಕೆಳಗಡೆ ಏನ್ ಮಾಡಿದ್ರಿ? ಕೂತ್ರಿಲ್ಲ? ಈಗ ಏನ್ ಮಾಡ್ರಿ, ನೀವ್ ಹೆಂಗ್ ಕೂತಿರಲ್ಲ ಆರಾಮ್ ಸರಿ ಸುಖಾಸನದೊಳಗೆ ಕೂಡ್ರಿ. ಅಂಬಾರವೇ ಎಲ್ಲರೂ ಏನಪ್ಪಾ ಅಂತಂದ್ರೆ ಸುಖಾಸನದಾಗ ಕೂತಾರ, ನೀವು ಒಬ್ಬನಿಗೆ ಏನಕ್ಕೆ ಅಂತಂದ್ರೆ ಆರಾಮ್ ಸರಿ ಬ್ಯಾರೆ ಆಸನದಾಗ ನೀವು ಕೂತೀರಿ. ಎಲ್ಲರಿಗೂ ಕಾಣಿಸ್ತದ ಬಿಸಿಲು ಭಾಳ ಆಗ್ಯದಿಲ್ಲ ನಿಮಗೆ ಎಲ್ಲರಿಗೆ? ಈಗ ಏನ್ ಮಾಡೋದಪ್ಪ ಅಂತಂದ್ರೆ ನಾವು ಫಸ್ಟಿಗೆ ನಾವು ಪದ್ಮಾಸನವನ್ನು ಮಾಡೋದು. ಇದು ಎದಕ್ಕಪ್ಪ ಪದ್ಮಾಸನ ಎದಕ್ಕೆ ಮಾಡ್ತಾರಪ್ಪ ಅಂತಂದ್ರೆ ಎಲ್ಲಾ ಋಷಿ ಮುನಿಯವರು ಎಲ್ಲ ಏನ್ ಮಾಡ್ತಾ ಇದ್ರಪ್ಪ ಅಂತಂದ್ರೆ ಹಿಂದಿನ ಕಾಲದೊಳಗ, ಪ್ರಾಚೀನ ಕಾಲದೊಳಗ ತಪಸ್ಸು ಮಾಡ್ಬೇಕಾದ್ರೆ, ಧ್ಯಾನವನ್ನು ಮಾಡ್ಬೇಕಾದ್ರೆ ಏನ್ ಮಾಡ್ತಿದ್ರು ಅವರು? ಪದ್ಮಾಸನದೊಳಗ ಅವ್ರು ಏನಪ್ಪಾ ಅಂತಂದ್ರೆ ಕೂತ್ಕೋತಾ ಇದ್ರು. ಅದಕ್ಕೆ ನಾವು ಏನಪ್ಪಾ ಅಂತಂದ್ರೆ ಈಗ ಪ್ರಥಮವಾಗಿ ನಾವು ಕುಳಿತುಕೊಳ್ಳತಕ್ಕಂಥ ಆಸನವನ್ನ, ಪದ್ಮಾಸನವನ್ನ ನಾವು ಏನ್ ಮಾಡೋಣಪ್ಪ ಅಂತಂದ್ರೆ ಎಲ್ಲರೂ ಮಾಡೋಣ. ಮೊದಲಿಗೆ ಏನ್ ಮಾಡೋಣಪ್ಪ ಅಂತಂದ್ರೆ ನಿಮ್ಮ ಎರಡೂ ಕಾಲುಗಳನ್ನ ಸೀದಾ ನೇರವಾಗಿ ಮುಂದೆ ಚಾಚಿ, ಮುಂದೆ ಮಾಡಿ ನಿಮ್ಮ ಎರಡೂ ಕಾಲುಗಳನ್ನ ಮುಂದೆ ಚಾಚಿ ಸ್ವಲ್ಪ ಎರಡೂ ಕೈಗಳನ್ನ ಬದಿಗಿಟ್ಟುಕೋರಿ. ಬದಿಗಿಟ್ಟುಕೊಂಡು ನಿಮ್ಗೆ ಸಾಧ್ಯವಾದಷ್ಟು ಏನ್ ಮಾಡೋಣಪ್ಪ ಅಂತಂದ್ರೆ ಮೊದಲೇ ಕಾಲುಗಳನ್ನ ಸ್ವಲ್ಪ ಫ್ರೀ ಮಾಡ್ಕೋರಿ. ಕಾಲುಗಳನ್ನ ಏನ್ ಮಾಡ್ಕೋಬೇಕು ನಾವು? ಸಡ್ಲ ಮಾಡ್ಕೋಬೇಕು. ಕಾಲುಗಳನ್ನ ನಾವು ಏನ್ ಮಾಡ್ಕೋಬೇಕು? ಸಡ್ಲ ಮಾಡ್ಕೋಬೇಕು. ಇದು ಒಂದು ಸ್ವಲ್ಪ ಏನಾಗ್ತದೆ, ಯಾರಿಗೆ ಸ್ವಲ್ಪ ಚೆನ್ನಾಗಿ ಚಂದ ಕೂಡಕ್ ಬರ್ತದಲ್ಲ ಅವ್ರಿಗೆ ಏನಪ್ಪಾ ಅಂತಂದ್ರೆ ಪದ್ಮಾಸನ ಮಾಡ್ಲಿಕ್ಕೆ ಭಾಳ ಅವ್ರಿಗೆ ಸರಳೀಕರಣ ಆಗ್ತದೆ. ಆದ್ರೆ ಕೂಡ್ಲಕ್ಕೆ ಸರಿಯಾಗಿ ಕೂಡ್ಲಕ್ಕೆ ಯಾರಿಗೆ ಬರುದಿಲ್ಲಲ್ಲ, ಅದಕ್ಕೆ ಏನಾಗ್ತದೆ, ಕಾಲುಗಳಲ್ಲಿ ಸ್ವಲ್ಪ ನೋವು ಬರ್ಬೋದು. ನೋಡಿ, ನಿಮ್ಮ ಸಂಬಂಧ ಅವ್ರಿಗೆ ಏನಪ್ಪಾ ಅಂತಂದ್ರೆ ಮ್ಯಾಗ ಮೂಲ ಸ್ವಲ್ಪ ನ್ಯಾಯ ಕೊಡ್ಲಾಕತ್ತಾನ ದೇವ್ರು ನಿಮಗ.
ಈಗ ಏನ್ ಮಾಡ್ರಿ ನೀವು, ಫಸ್ಟಿಗೆ ನಿಮ್ಮ ಬಲಗಾಲವನ್ನು ತಗೊಂಡು ಏನ್ ಮಾಡ್ರಿ, ನಿಮ್ಮ ಎಡಗಾಲ ತಗೊಂಡು ಫಸ್ಟಿಗೆ ಏನ್ ಮಾಡ್ರಿ, ನಿಮ್ಮ ಎಡಗಾಲವನ್ನು ತಗೊಂಡು ಸಾವಕಾಶವಾಗಿ ಈ ಎರಡು ಕೈಗಳಿಂದ ನಿಧಾನವಾಗಿ ಏನ್ ಮಾಡ್ರಿ, ನಿಮ್ಮ ಬಲ ತೊಡೆಯ ಮೇಲೆ ಇಟ್ಕೋರಿ. ಏನ್ ಇಟ್ಕೋರಿ? ನಿಮ್ಮ ಬಲ ತೊಡೆ ಮೇಲೆ ಇಟ್ಕೋರಿ. ಒಮ್ಮೆ ಮಾಡ್ಲಕ್ ಹೋಗ್ಬಾರ್ದು, ನಿಧಾನವಾಗಿ ಮಾಡಬೇಕು. ಇಟ್ಕೊಂಡ್ರ? ಹಾಗೆ ಏನಪ್ಪಾ ಅಂತಂದ್ರೆ ಅದೇ ತರನಾಗಿ ಸಾವಕಾಶವಾಗಿ ಈ ಕಡೆಯ ಏನಪ್ಪಾ ಅಂತಂದ್ರೆ ಬಲಗಾಲವನ್ನ ನಿಮ್ಮ ಎಡಗಾಲ ಮೇಲೆ ಇಟ್ಕೋಬೇಕು. ಬರ್ತಿದ್ರ ಮಾಡ್ರಿ, ಒತ್ತಾಯ ಪೂರ್ವಕವಾಗಿ ಯಾರು ಮಾಡ್ಲಕ್ ಹೋಗ್ಲಕ್ ಹೋಗ್ಬೇಡ್ರಿ. ಹಾಗೆ ಕೂತ್ಕೊಂಡು ಏನಪ್ಪಾ ಅಂತಂದ್ರ ಸೀದಾ ಏನಪ್ಪಾ ಅಂತಂದ್ರೆ ನೀವು
ಹೆಂಗ್ರಿ ಸರ್, ಆಗಂಗಿಲ್ಲ ಅಂದ್ರೆ ಹೆಂಗ? ಈ ವಯಸ್ಸಿನಾಗ ಎತ್ತಿ ಇಟ್ಟೋರಿ ಮ್ಯಾಲ.
ಸರಿ ಬ್ಯಾಡ. ಈಗ ಪದ್ಮಾಸನದೊಳಗೆ ಸೀದಾ ನೇರವಾಗಿ ಕುತ್ಕೊಂಡು ಈಗ ಧ್ಯಾನ ಹೆಂಗ್ ಮಾಡ್ತಾರಲ್ಲ, ತಪಸ್ಸು ಹೆಂಗ್ ಮಾಡ್ತಾರ, ಆ ರೀತಿಯಾಗಿ ನೀವೇನಪ್ಪಾ ಅಂತಂದ್ರೆ ಈ ರೀತಿಯಾಗಿ ಚಿನ್ಮಯ ಮುದ್ರೆ ಹಾಕೊಂಡು ಕೂತ್ಕೊಂಬೇಡ್ರಿ.
ಎತ್ತಿ. ಹಾಂ.
ಇದಕ್ಕೆ ನಾವ್ ಏನಂತ ಕರಿತೀವಿ? ಪದ್ಮಾಸನ ಅಂತ ಕರಿತೀವಿ. ರೈಟ್, ಮುಂದೋನೆ. ಸರಿ, ಈಗ ನಿಧಾನವಾಗಿ ಏನ್ ಮಾಡ್ರಿ, ಮೊದಲು ಯಾವ ಕಾಲಿತ್ತಲ್ಲ ಆ ಬಲಗಾಲವನ್ನ ಮುಂದೆ ಸ್ವಲ್ಪ ಮುಂದೆ ತಗೋರಿ. ಆಮೇಲೆ ಮತ್ತೆ ಏನಪ್ಪಾ ಅಂತಂದ್ರೆ ನಿಮ್ಮ ಬಲಗಾಲನ್ನ ಎಡಗಾಲನ್ನ ಮುಂದೆ ತಗೊಳ್ಳಿ. ಈಗ ಏನಾಗ್ಯದ, ಕಾಲುಗಳು ಸ್ವಲ್ಪ ಏನಾಗಿರ್ತಾವು, ಬ್ಯಾನಾಗಿರ್ತಾವು. ಅಲ್ಲೇ ಏನಪ್ಪಾ ಅಂತಂದ್ರೆ ಕಾಲನ್ನು ಮುಂದೆ ಚಾಚಿ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೋರಿ. ಎಲ್ಲಿ ನೋವು ಆಗ್ತಾವಪ್ಪ ಅಂತಂದ್ರೆ ಪಾದದ ಮೇಲೆ ನೋವಾಗಿರ್ತಾವು. ಎಲ್ಲಾಗಿರ್ತಾವು? ಪಾದದ ಮೇಲೆ ನೋವು ಆಗ್ತದೆ. ಇದಕ್ಕೆ ಇದು ಕ್ರಮೇಣ ಮಾಡ್ಕೋತ ಹೋಗೋದ್ರಿಂದ ನೀವೇ ಏನಪ್ಪಾ ಅಂತಂದ್ರೆ ಒಂದೇ ಸೆಕೆಂಡ್ನಾಗ ಇದನ್ನ ಪದ್ಮಾಸನ ಹಾಕ್ಬಿಡ್ತೀರಿ ನೀವು. ಯಾಕಪ್ಪ ಅಂತಂದ್ರೆ ಅದು ಗೊತ್ತಿಲ್ಲಾರ ಬೆಟ್ಟಕ್ಕೆ, ರೂಢಿ ಇಲ್ಲಾರ ಬೆಟ್ಟಕ್ಕೆ ಏನಾಗ್ತದೆ ನಮಗದು ತ್ರಾಸ ಆಗ್ತದೆ. ಇದು ಏನಪ್ಪಾ ಅಂತಂದ್ರೆ ಇದು ಏಕಾಗ್ರತೆಯನ್ನು ನಮ್ಗೆ ಬೆಳೆಸಲಿಕ್ಕೆ ನಮಗ ಬಹಳ ಅನುಕೂಲವಾಗಿರ್ತಕ್ಕಂಥ ಒಂದು ಪದ್ಮಾಸನ. ಸರಿನಾ? ಈಗ ಏನಪ್ಪಾ ಅಂತಂದ್ರೆ ಈ ಒಟ್ಟ ನಿಮ್ಗೆ ಏನು ಸರಳವಾಗಿರ್ತಕ್ಕಂಥ ವ್ಯಾಯಾಮಗಳನ್ನು ನಾವು ಮಾಡ್ಕೊಳ್ಳಿ. ಹೌದು. ಸರಿ. ಶಬಾಷ್. ಅವರು ಒಂದು ಆಸನ ಇರಲಿ. ಈಗ ಏನಪ್ಪಾ ಅಂತಂದ್ರೆ ಈಗ ಇದ್ದ ಸ್ಥಿತಿಯೊಳಗೆ ಏನ್ ಮಾಡ್ಯಾರ, ಈಗ ವಜ್ರಾಸನ ಹಾಕುದು. ಏನಾದ್ರು ವಜ್ರಾಸನ ಹಾಕುದು. ವಜ್ರಾಸನ ಹೆಂಗಪ್ಪ ಅಂತಂದ್ರೆ ಏನ್ ಅಲ್ಲ, ನೇರವಾಗಿರ್ಬೇಕು.
ಹ್ಞೂ.
ಎರಡು ಆಸನ ಆಯ್ತಾ? ಈಗ ನಾವು ಸಾವಕಾಶವಾಗಿ ಏನಪ್ಪಾ ಅಂತಂದ್ರೆ ನಮ್ಮ ಎರಡು ಕೈಗಳನ್ನು ತಗೊಂಡು ಮೊದಲು ಯಾಕೆ ಕಾಲಿಟ್ಟಿದ್ರಿ ಅದನ್ನ ಬಿಡ್ರಿ. ಈಗ ಫಸ್ಟ್ ಯಾಕೆ ಕಾಲು ತೆಗಿಬೇಕು? ಬಲಗಾಲ ತೆಗಿಬೇಕು. ಯಾವಾಗ ತೆಗಿಬೇಕು? ಬಲಗಾಲನ್ನು ತಗೋಬೇಕು. ಸಾವಕಾಶವೇ. ಆಮೇಲೆ ನೆಕ್ಸ್ಟ್ ಏನಪ್ಪ, ಈ ಕಡೆ ಕುಂದ್ರಕ್ ಹೋದ್ರೆ ಇಲ್ಲಿ ಎಡಗಾಲನ್ನು ಸ್ವಲ್ಪ ಮುಂದೆ ಇಡಬೇಕು. ಯಾವ್ದು ಏನಪ್ಪಾ ಅಂತಂದ್ರೆ ಪಾದದ ಮೇಲೆ ಮಾಡ್ಕೊಳ್ಳಿ. ಏನೂ ಆಗಿಲ್ಲ, ಶವ. ಈ ರೀತಿಯಾಗಿ ಏನಪ್ಪಾ ಅಂತಂದ್ರೆ ಕಾಲುಗಳನ್ನ ಸ್ವಲ್ಪ ಕೆಳಗೆ ಹಾಕಿ. ಇಳಿಸ್ರಿ ಕಾಲಲ್ಲೇ. ಹಾ, ಇಲ್ಲ, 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 ಮಾಡಿ. ಸರಿ, ಹಾಗಾದ್ರೆ ಈಗ ಏನಪ್ಪಾ ಅಂತಂದ್ರೆ ಈ ರೀತಿ ಆಯ್ತು. ಈಗ ಯಾವಾಗ ಮಾಡಿದ್ರಿ ಈಗ?
ಒಂದೇದು ಮಾಡಿದ್ ಯಾವುದು? ಪದ್ಮಾಸನ, ಕೂತ್ ಮಾಡ್ತಕ್ಕಂಥ ವ್ಯಾಯಾಮದಲ್ಲಿ. ಆಮೇಲೆ ಎರಡನೇದು ಮಾಡಿರ್ತಕ್ಕಂಥ ಯಾವುದು? ವಜ್ರಾಸನ. ಈಗ ನಾವು ಏನಪ್ಪಾ ಅಂತಂದ್ರೆ, ಈಗ ಯಾವ ರೀತಿಯಾಗಿ ನಾವು ಹಾಕಿವಲ್ಲ, ಅದೇ ವಜ್ರಾಸನದೊಳಗ ಭೂ ನಮನಾಸನವನ್ನು ನಾವೀಗ ಮಾಡೋಣ. ಯಾವುದು? ಭೂಮಿಗೆ ನಾವು ನಮಸ್ಕರಿಸ್ತಕ್ಕಂಥ ಒಂದು ಆಸನವನ್ನ ನಾವು ಮಾಡೋಣ. ಯಾವ ಸ್ಥಿತಿಯಲ್ಲಿ ಮಾಡೋಣಪ್ಪ ಅಂತಂದ್ರೆ, ನಾವು ವಜ್ರಾಸನದೊಳಗೆ ನಾವು ಅಲ್ಲಿ ಭೂ ನಮನಾಸನವನ್ನ ನಾವು ಏನ್ ಮಾಡೋಣ ಅಂತಂದ್ರೆ ಮಾಡೋಣ. ಸರಿನಾ?
ಈಗ ಮೊದಲಿನ ಹಾಗೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ನಿಮ್ಮ ಕಾಲುಗಳನ್ನ ಏನಪ್ಪಾ ಅಂತಂದ್ರೆ.